ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ತೀನಿ. ಯುಗಾದಿ ಹಬ್ಬ ಬರ್ತಾ ಇದೆ ಅಂದಮೇಲೆ ನಾವು ಒಬ್ಬಟ್ಟನ್ನು ಪ್ರಿಪ್ರೇಷನ್ ಮಾಡಲೇಬೇಕು. ಏನು ಮಾಡೋದು, ಇರೋದಿಬ್ಬರು ಮೂವರು ಜನಕ್ಕೆ ಅಂತ ಯೋಚನೆ ಮಾಡೋವಂಥವ್ರು ಯಾಕೆ ಮಾಡಬಾರ್ದು, ಮಾಡಿ. ಒಂದು ಕಪ್ ಬೇಳೆ ಹಾಕಿ ಒಂದು 6ರಿಂದ 7 ಬೇಳೆ ಒಬ್ಬಟ್ಟು ಮಾಡಿಕೊಂಡ್ರೆ ಆಯಿತು ಅಷ್ಟೇ. ನಾನಿವಾಗ ಒಂದು ಕಪ್ ಬೇಳೆನ ನೀಟಾಗಿ ನೀರಲ್ಲಿ ತೊಳೆದು ನೆನೆಸಿಟ್ಟಿದ್ದೀನಿ. ಅದನ್ನು ನೆನೆಸಿಡೋಕ್ಕೆ ಇಟ್ಟು ಸೈಡಲ್ಲಿ ನಾನಿವಾಗ ಮೈದಾ ಹಿಟ್ಟನ್ನು ರೆಡಿ ಮಾಡ್ಕೊತಾ ಇದ್ದೀನಿ. 1.5 ಕಪ್ಪಷ್ಟು ಮೈದಾ ಹಿಟ್ಟು, 1.5 ಚಮಚದಷ್ಟು ಚಿರೋಟಿ ರವೆ, ಹಾಗೆ 1.5 ಚಮಚದಷ್ಟು ಅಕ್ಕಿ ಹಿಟ್ಟು, ಹಾಗೆ ಒಂದು ಚಿಟಿಕೆಯಷ್ಟು ಉಪ್ಪು, ಹಾಗೆ ಒಂದು ಚಿಟಿಕೆ ಅರಶಿನ. ಇದಿಷ್ಟನ್ನು ನೀಟಾಗಿ ಮೊದಲು ಡ್ರೈಯಲ್ಲೇ ಮಿಕ್ಸ್ ಮಾಡ್ತಿದ್ದೀನಿ. ನೀರು ಹಾಕದೆ ಮೊದಲೇ ನೀಟಾಗಿ ಅದನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ. ಏನಕ್ಕೆ ಅಂತ ಅಂದರೆ ನೀರು ಹಾಕಿದಾಗ ಸ್ವಲ್ಪ ಟೈಮ್ ಜಾಸ್ತಿ ತಗೊಳುತ್ತೆ ಅನ್ನೋ ರೀಸನಿಗೆ ನೀಟಾಗಿ ಮೊದಲೇ ಮಿಕ್ಸ್ ಮಾಡ್ಕೊಂಡು ಆಮೇಲೆ ಎಷ್ಟು ಬೇಕೋ ಅಷ್ಟೇ ಸ್ವಲ್ಪ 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 ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ತಾಯಿದ್ದೀನಿ. ನೀವಿಲ್ಲಿ ನೋಟ್ ಮಾಡ್ಕೋಬೋದು, ನಾನಿಲ್ಲಿ ಎಣ್ಣೆನ ಬಳಸ್ತಾ ಇಲ್ಲ. ನಾನು ಏನಕ್ಕೆ ಅಂತ ಹೇಳಿ ಮುಂದೆ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನೀಟಾಗಿ ಎಷ್ಟು ಬೇಕೋ ಅಷ್ಟನ್ನು ನೀರು ಹಾಕಿ ಮಿಕ್ಸ್ ಮಾಡಿಕೊಂಡು ಚಪಾತಿಗಿಂತ ಒಂದು ಸ್ವಲ್ಪ ಒಂದು 10% ಮೆತ್ತಗೆ ಇದನ್ನು ನೀಟಾಗಿ ಮೈದಾ ಹಿಟ್ಟನ್ನು ಮಿಕ್ಸ್ ಮಾಡಿಟ್ಕೊಂಡು ಅದಕ್ಕೆ ಸ್ವಲ್ಪ ನೀರನ್ನ ಸವರಿಟ್ಬಿಟ್ಟು ಮುಚ್ಚಿಡಬೇಕು. ಇನ್ನು ಸುಮಾರು ಅರ್ಧ ಗಂಟೆಗಳ ಕಾಲ ಬೇಳೆನ ನೆನೆಸಿಟ್ಟಿದ್ದೀನಿ. ಬೇಗ ಬೇಯುತ್ತೆ ಅನ್ನೋ ರೀಸನ್ಗೆ ನೆನೆಸಿಡುವಂಥದ್ದು. ಅದಕ್ಕೆ ಒಂದು ಕಪ್ ನೀರು ಹಾಕಿ ಒಂದು ಚಿಟಿಕೆಯಷ್ಟು ಉಪ್ಪು ಹಾಕಿಬಿಟ್ಟು ನೀಟಾಗಿ ಬೇಳೆ ಬೇಯೋಕೆ ಇಡ್ತಾಯಿದ್ದೀನಿ. ಒಂದು ಗಂಟೆ ಹೇಗೂ ಬೇಳೆನ ನೆನೆಸಿಡೋ ಅಷ್ಟೊತ್ತಿಗೆ ಮೈದಾ ಹಿಟ್ಟು ನೆಂದಿರುತ್ತೆ. ಅದಾದಮೇಲೆ ಮತ್ತೆ ಕೈನ ಸ್ವಲ್ಪ ಒದ್ದೆ ಮಾಡಿಕೊಂಡು ನೀರಿನ ಅಂಶನ ಮೈದಾ ಹಿಟ್ಟಿಗೆ ತಾಕಿಸ್ಕೊಂಡು ಈ ರೀತಿಯಾಗಿ ನಾದ್ಬಿಟ್ಟು ಮತ್ತೆ ಮುಚ್ಚಿಡುವಂಥದ್ದು. ಇಲ್ಲಿ ನಾನು ಎಣ್ಣೆ ಈಗಲೂ ಬಳಸ್ತಾ ಇಲ್ಲ. ಸೊ ಹೀಗೆ ಇನ್ನು ಬೇಳೆ ಬೇಯ್ತಾ ಇದೆ. ಬೇಳೆ ಬೇಯುವಷ್ಟರಲ್ಲಿ ಮೈದಾ ಹಿಟ್ಟು ಸಹ ರೆಡಿ ಆಗುತ್ತೆ ಕಣಕಕ್ಕೆ. ಇನ್ನು ಬೇಳೆ ಬೆಂದಿದೆ ಅಂತ ಗೊತ್ತಾಗೋಕ್ಕೆ ಮಧ್ಯದಲ್ಲಿ ಡ್ರೈ ಡ್ರೈ ಕಾಣಲ್ಲ, ಈಗ ನೀಟಾಗಿ ಬೆಂದಿದೆ ಅಂತ ಹೇಳಿ ಗೊತ್ತಾಗುತ್ತೆ, ಹಿಚಕ್ ನೋಡಿದ್ರೂ ಗೊತ್ತಾಗುತ್ತೆ. ಸೊ ಅದನ್ನು ಸೋಸ್ಕೋಬೇಕು, ನೀರೆಲ್ಲ ತೆಕ್ಕೊಂಡು ಅದನ್ನು ಸಪ್ರೇಟ್ ಮಾಡಿಕೊಂಡು ಇಟ್ಕೋಬೇಕು. ಅದಾದ ನಂತರ ಸ್ವಲ್ಪ ಹೊತ್ತು ನೀರು ಬಿಡಲಿ ಅದು. ಆಗ ನಾನು ಮೈದಾ ಹಿಟ್ಟಿಗೆ ಸ್ವಲ್ಪ ಎಣ್ಣೆ, ಒಂದು 3ರಿಂದ 3.5 ಚಮಚದಷ್ಟು ಎಣ್ಣೆ ಹಾಕಿ ನೀಟಾಗಿ ನಾದ್ಕೊಂಡು ಮತ್ತೆ ಅದನ್ನು ಮುಚ್ಚಿಡ್ತಾ ಇದ್ದೀನಿ. ಮೀನ್ವೈಲ್ ನಾನಿವಾಗ ಏನು ಬೇಳೆನ ಸೋಸಿಟ್ಕೊಂಡಿದ್ದೆ ಅಲ್ವಾ, ನೀರನ್ನು ತೆಗೆದಿಟ್ಕೊಂಡಿರೋದಕ್ಕೆ ಬೆಲ್ಲ ಹಾಕಿ ಬೆಲ್ಲ ಮತ್ತು ಬೇಳೆನ ಕರಗಿಸ್ಕೊತಾ ಇದ್ದೀನಿ. ನೋಡ್ಕೊಳ್ಳಿ ಬೆಲ್ಲ ಎಷ್ಟು ಬೇಕಾಗುತ್ತೆ ಅಂತ. ಕೆಲವರು ಪುಡಿ ಬೆಲ್ಲ ಹಾಕ್ತಾರೆ, ಈ ರೀತಿ ಉಂಡೆ ಬೆಲ್ಲ ಹಾಕಿದ್ರೆ ರುಚಿ ಜಾಸ್ತಿ ಬರುತ್ತೆ ಅನ್ನೋದು ನನ್ನ ಅಭಿಪ್ರಾಯ. ಅಚ್ಚ ಬೆಲ್ಲನೂ ಚೆನ್ನಾಗಿರುತ್ತೆ, ಉಂಡೆ ಬೆಲ್ಲನೂ ಚೆನ್ನಾಗಿರುತ್ತೆ. ಅಚ್ಚ ಬೆಲ್ಲ ಸ್ವಲ್ಪ ಸೋಸ್ಬೇಕಾಗಿ ಬರುತ್ತೆ, ಉಂಡೆ ಬೆಲ್ಲ ನೀಟಾಗಿ ಪ್ಯೂರಾಗಿರುತ್ತೆ ಅನ್ನೋದು ನಾನು ನೋಡಿರುವಂತಹ ಒಂದು ವಿಚಾರ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಇನ್ನು ಇದು ಬೆಲ್ಲ ಕರಗ್ತಿದೆ ಅನ್ನುವಾಗ ಒಂದು 4-5ದಷ್ಟು ಗೋಡಂಬಿ, ಒಂದು 10-12ರಷ್ಟು ಸೋಂಪು ಕಾಳು, 4 ಕರಿಮೆಣಸು, ಒಂದು 4 ಏಲಕ್ಕಿ, ಒಂದು ಚಿಟಿಕೆಯಷ್ಟು ಚಕ್ಕೆ, ಒಂದು 1/4 ಇಂಚಷ್ಟು ಚಕ್ಕೆ. ಮೇಯ್ನ್ ಇಂಗ್ರೀಡಿಯೆಂಟ್ ಇದು ಟೇಸ್ಟ್ನ ಎನ್ಹ್ಯಾನ್ಸ್ ಮಾಡುತ್ತೆ ಅನ್ನೋಕ್ಕೆ. ನೀವು ಗೋಡಂಬಿ ಬದಲಿಗೆ ಬಾದಾಮಿನೂ ಸಹ ಬಳಸ್ಬೋದು. ಗೋಡಂಬಿ ಹಾಕಿದಾಗ ಅದರದ್ದು ರುಚಿ ಡಿಫ್ರೆಂಟಾಗಿರುತ್ತೆ, ಬಾದಾಮಿ ಹಾಕಿದಾಗ ರುಚಿ ಡಿಫ್ರೆಂಟಾಗಿರುತ್ತೆ. ಇದನ್ನೆಲ್ಲನೂ ಹಾಕಿ ಸಿಮ್ಮಲ್ಲಿ, ತುಂಬ ಹೈ ಫ್ಲೇಮು ಬೇಡ, ತುಂಬ ಮೀಡಿಯಮ್ ಫ್ಲೇಮು ಬೇಡ, ಕಡಿಮೆ ಉರಿಯಲ್ಲಿ ಇದನ್ನು ನೀಟಾಗಿ ಬೆಲ್ಲ ಕರಗೋ ಹಾಗೆ ಹಾಗೆ ನೀಟಾಗಿ ಬೇಳೆ ಅದ್ರದ್ದು ಬೆಲ್ಲದ ಸತ್ವನ ಎಳ್ಕೋಬೇಕು. ಆ ರೀತಿಯಾಗಿ ಆಗೋ ತನಕ ನೀಟಾಗಿ ಕೈಯಾಡಿಸ್ಕೊಂಡು ಎಲ್ಲೂ ತಳ ಹಿಡಿದೇ ಇರೋ ಥರ. If in case ಏನಾದರೂ ನಿಮಗೆ ತುಂಬ ಡ್ರೈ ಅನ್ನಿಸ್ತು ಅಂದರೆ 1-2 ಚಮಚ ಆ ಬೇಳೆ ರಸ ಏನು ತೆಗೆದಿದ್ವಲ್ಲ ಅದನ್ನು ಹಾಕ್ಬೋದು. ನಾನು ಹಾಕ್ಕೊಂಡಿದ್ದೀನಿ. ಅದಾದ ನಂತರ ಈ ರೀತಿಯಾಗಿ ಇದು ಬೆಂದಿದೆ ನೀಟಾಗಿ, ತಳ ಹಿಡ್ದಿಲ್ಲ. ಆ್ಯಂಡ್ ಏನಂದರೆ ನೀಟಾಗಿ ಅದು ಸೌಟಾಡಿಸಿದಾಗ ಅದು ಅಂಟ್ಕೊಳ್ಳೋದಿಲ್ಲ, ಬಿಟ್ಕೊಳ್ಳುತ್ತೆ. ಆವಾಗ ಅದು ಆಗಿದೆ ಅನ್ನೋವಂಥದ್ದು. ಸುಮಾರು 20ರಿಂದ 25 ನಿಮಿಷಗಳ ಕಾಲ ಇದನ್ನು ಮಾಡಬೇಕಾಗತ್ತೆ, ಬೇಯಿಸ್ಕೋಬೇಕು. ಸೊ ಆರಾಮಾಗಿ ಟೈಮ್ ತಗೊಂಡು ಮಾಡಿ, ತುಂಬ ಚೆನ್ನಾಗಾಗುತ್ತೆ ಅಂತ. ಆ್ಯಂಡ್ ಇನ್ನೂ ಒಂದು ನೀವು ನೋಡ್ಕೋಬೇಕು, ನಾನಿಲ್ಲಿ ತೆಂಗಿನಕಾಯಿನ ಬಳಸಿಲ್ಲ. ಇದಿಷ್ಟು ಏನು ಬೆಂದಿದೆ ಅಲ್ವಾ, ಅದು ಆರಿದ ಮೇಲೆ ತುಂಬ ತಣ್ಣಗಾಗಿ ಆದಮೇಲೆ ನೀಟಾಗೇ ನಾನು ಮಿಕ್ಸಿಗೆ ಹಾಕ್ಕೊಂಡು ರುಬ್ಕೊತಾ ಇದ್ದೀನಿ. ತುಂಬ ನುಣ್ಣಗೂ ಅಲ್ಲ, ತುಂಬ ದಪ್ಪ ದಪ್ಪಕ್ಕೂ ಅಲ್ಲ, ಒಂದು ಮೀಡಿಯಮ್ ರೇಂಜಿಗೆ ಅದನ್ನು ರುಬ್ಕೊಂಡು ಅದಾದಮೇಲೆ ಹೂರಣ ಮಾಡಿಟ್ಕೊಂಡು ಸುಮಾರು 6 ಹೂರಣ ಆಗಿದೆ ಇವಾಗ. ಇದನ್ನು ನಾನಿವಾಗ ಹೋಳಿಗೆಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಈಗ ಮೈದಾ ಹಿಟ್ಟು ಏನು ಕಲಸಿದ್ದೆ ಅಲ್ವಾ, ಅದು ನೆನೆಸಿಟ್ಟಿದ್ದೆ, ಅದನ್ನು ನೀಟಾಗಿ ನಾದ್ಕೊಂಡು ಈ ರೀತಿಯಾಗಿ ಒಂದು ಕೈಯಲ್ಲಿ ಈ ರೀತಿಯಾಗಿ ತಕ್ಕೊಂಡ್ರೆ ಅದು ಒಂದು ಉಂಡೆಗೆ ಕರೆಕ್ಟಾಗಿ ಆಗುತ್ತೆ. ಅದನ್ನು ಹೂರಣ ಒಳಗಡೆ ಇಟ್ಟು ನೀಟಾಗಿ ಕ್ಲೋಸ್ ಮಾಡೋದು, ಎಲ್ಲೂ ಬಿಟ್ಕೊಳ್ದೇ ಇರತ್ತೆ. ಈ ರೀತಿಯಾಗಿ ನೀಟಾಗಿ ಕವರ್ ಮಾಡಿಕೊಂಡು ಎಲ್ಲ ಹೂರಣಗಳನ್ನ ಮೊದಲು ನಾವು ರೆಡಿ ಮಾಡಿಟ್ಕೊಂಡು ಅದಾದ ನಂತರ ಒಟ್ಟಿಗೆ ತಟ್ಟಿಬಿಟ್ಟು ಬೇಯಿಸ್ಬೋದು. ಅರಿಯೋರು ಅರಿತಾರೆ, ನನಗೆ ಅರಿಯೋದ್ರಕ್ಕಿಂತ ಕೈಯಲ್ಲಿ ತಟ್ಟೋದೆ ಖುಷಿ. ಸೊ ಹಾಗಾಗಿ ನಾನು ಕೈಯಲ್ಲಿ ತಟ್ಬಿಟ್ಟು ಬೇಯಿಸ್ತೀನಿ. ನೀವು ನೋಡ್ಬೋದು ಕಲ್ಲರು ಸಹ ಎಷ್ಟು ಚೆನ್ನಾಗಾಗಿದೆ ಅಂತ. ಎಲ್ಲರೂ ಹೇಳ್ತಾರೆ ಓವರ್ ನೈಟ್ ರೆಡಿ ಮಾಡಿಡಬೇಕು ಕಣಕನ ಅಂತೆಲ್ಲ ಹೇಳ್ತಾರೆ. ಬಟ್ ಹಾಗೇನಿಲ್ಲ, 2 ಗಂಟೆಗಳ ಕಾಲ ಸಾಕು ಅದು ನೀಟಾಗಿ ನಾವು ಮಿಕ್ಸ್ ಮಾಡಿಟ್ಟರೆ. ಆ್ಯಂಡ್ ಎಣ್ಣೆ ಜಾಸ್ತಿ ಹಾಕಿದರೆ ಅದು ಟೈಮ್ ಹಿಡಿಯುತ್ತೆ. ಸೊ ನೀರಲ್ಲಿ ನಾವು ಮಾಡಿಕೊಂಡಾಗ ನೀಟಾಗಿ ಆಗುತ್ತೆ ಅನ್ನೋದು ನಾನು ಕಂಡುಕೊಂಡಿರೋಂಥ ಒಂದು ಹ್ಯಾಕ್ ಅಂತ ಹೇಳ್ಬೋದು. ಸೊ ಈ ರೀತಿಯಾಗಿ ಹೂರಣ ರೆಡಿ ಮಾಡಿಟ್ಕೊಂಡಾಗಿದೆ. ಇವಾಗ ಸ್ಟೌವಲ್ಲಿ ನಾನು ಹಂಚಿಟ್ಟಿದ್ದೀನಿ. ಅದ್ರ ಜೊತೆಗೆ ನೀಟಾಗಿ ಹೂರಣನ ತಟ್ಕೊಂಡು ರೆಡಿ ಮಾಡಿಟ್ಕೊಂಡಿರೋ ಹೂರಣನ ತಟ್ಕೊಂಡಿದ್ದೀನಿ. ನಾನು ಬಾಳೆದೆಲೆ ತೊಗೊಂಡಿದ್ದೆ, ಬಟ್ ಅದು ದೊಡ್ಡದಾಗಿರೋದ್ರಿಂದ ಕೆಳಗಡೆ ನೆಲಕ್ಕೆ, I mean ಕಟ್ಟೆಗೆ ಇದಾಗ್ತಿತ್ತು ಅಂತ ಕವರ್ನ ನಾನು ಮುಂದೆ ವೀಡಿಯೋದಲ್ಲಿ ನೀವು ನೋಡ್ಬೋದು, ಕವರ್ನ ಹಾಕ್ಕೊಳ್ತಾ ಇದ್ದೀನಿ ಅಂಟಬಾರ್ದು ಅನ್ನೋ ರೀಸನ್ನಿಗೆ. ಆ್ಯಂಡ್ ಸ್ವಲ್ಪ ವೀಡಿಯೋ ಆಚೆ ಈಚೆ ಆಗಿದೆ, ಸೊ ದಯವಿಟ್ಟು ಕ್ಷಮೆ ಇರಲಿ. ಸೊ ಈ ರೀತಿಯಾಗಿ ನೀಟಾಗಿ ಒಬ್ಬಟ್ಟನ್ನು ತಟ್ಕೊಂಡಿದ್ದೀನಿ. ಎಷ್ಟು ನೀಟಾಗಿ ಈಗ ಬಿಡುತ್ತೆ ನೋಡಿ. ನಾನು ಯಾವುದು ಏನೂ ಎಕ್ಸ್ಟ್ರಾ ಹಾಕಿಲ್ಲ, ನ್ಯಾಚುರಲ್ ವೇಲಿ ನಮ್ಮ ಹಿಂದಿನ ಕಾಲದಲ್ಲಿ ಹೇಗೆ ಒಬ್ಬಟ್ಟು ಮಾಡ್ತಾಯಿದ್ರು ಆ ರೀತಿಯಾಗಿ. ಆಗಲೇ ಕೈಯಲ್ಲಿ ರುಬ್ತಿದ್ರು, ಬಟ್ ಇವಾಗ ಮಿಕ್ಸಿಯಲ್ಲಿ ರುಬ್ಕೊಂಡಿದೆ ಅಷ್ಟೆ. ಇನ್ನು ಈ ಹಸಿ ಕಲರ್ ಹೋಗಿದೆ ಅನ್ನುವಾಗ ನಾವು ಅದನ್ನು ತಿರುಗಿಸ್ಬಿಟ್ಟು ಎಣ್ಣೆ ಹಾಕಿ ನೀಟಾಗಿ ಬೇಯಿಸ್ಕೊಂಡ್ರೆ ಬಿಸಿ ಬಿಸಿಯಾದ ರುಚಿ ರುಚಿಯಾದ ಬೇಳೆ ಒಬ್ಬಟ್ಟು ರೆಡಿ ಆಗುತ್ತೆ. ಯುಗಾದಿ ಹಬ್ಬಕ್ಕೆ ಅಯ್ಯೋ ಮನೇಲಿ ನಾವು 4 ಜನ ಇದ್ದೀವಿ, 2 ಜನ ಇದ್ದೀವಿ, ಏನು ಮಾಡೋದು ಅಂತ ಅಂದ್ಕೊಂಡು ಮಾಡದೇ ಇರಬೇಡಿ. ನಮ್ಮ ಹಬ್ಬ ಹರಿದಿನಗಳಲ್ಲಿ ನಮ್ಮದು ಏನೇನು ಸಂಪ್ರದಾಯ ಇದೆ ಅದನ್ನು ನಾವು ಮಾಡ್ಕೊಂಡು ಹೋದರೆ ಚೆನ್ನಾಗಿರುತ್ತೆ ಅನ್ನೋದು ನನ್ನ ಅಭಿಪ್ರಾಯ. ಸೊ ಯುಗಾದಿ ಹಬ್ಬಕ್ಕೆ ಎಲ್ಲರೂ ಬೇಳೆ ಒಬ್ಬಟ್ಟು ಮಾಡಿ ಎಂಜಾಯ್ ಮಾಡಿ ಅಂತ ಹೇಳ್ತಾ ನನ್ನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋ ಜೊತೆ ಆದಷ್ಟು ಬೇಗ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.